ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು, ಜಿಲ್ಲಾ ಆರೋಗ್ಯ ಸಂಘ, ಆರಕ್ಷಕ ಕಾರಾಗೃಹ ಇಲಾಖೆ, ಅಬಕಾರಿ ಇಲಾಖೆ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ, Sunrise D pharmacy nursing paramedical college ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ದಿನವನ್ನು ಜೂನ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಹಸಿರು ಬಾವುಟದ ಮೂಲಕ ಡಾಕ್ಟರ್ ಅಯ್ಯನಗೌಡ, ತಾಲೂಕು ಆರೋಗ್ಯ ಅಧಿಕಾರಿಗಳು, ಡಾಕ್ಟರ್ ನಾಗರಾಜ್ ಕಟ್ಟ, ವೈದ್ಯಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ, ದುರ್ಗಪ್ಪ ಡಿ ಪಿಎಸ್ಐ, ನಗರ ಪೊಲೀಸ್ ಠಾಣೆ ಸಿಂಧನೂರು ಇವರು ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು.
ಪರಿಣಾಮ ಬೀರ್ತದೆ ಅನ್ನುವಂಥದ್ದು ಪರಿಜ್ಞಾನ ನಮ್ಮ ಈ ಯುವ ಮಿತ್ರರಿಗೆ ಇರುವುದಿಲ್ಲ. ನಾವು ನೋಡ್ತಾ ಇದೀವಿ, ಈಗ ನಾವು ಕೂಡ ಬಹಳ ಜನ ಕರ್ಕೊಂಬಂದು ಚೆಕ್ ಮಾಡಿಸ್ತಾ ಇರ್ತೀವಿ, ಯಾರು ಡ್ರಗ್ ಸೇವನೆ ಮಾಡಿಸ್ತಾರೋ ಅಂಥವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಇದು ಕೇವಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳು ಮತ್ತು ಯುವ ಮಿತ್ರರು ಜಾಸ್ತಿ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅವರ ಜೀವನವನ್ನೇ ಹಾಳು ಮಾಡುವಂಥ ಪರಿಸ್ಥಿತಿ ಬರ್ತಾ ಇದೆ. ದಯಮಾಡಿ ವಿದ್ಯಾರ್ಥಿಗಳಿದ್ರೆ, ಸಾರ್ವಜನಿಕರಿದ್ರೆ, ಇಂಥ ಯಾರು ಈ ಮಾದಕ ವಸ್ತುಗಳನ್ನ ಜಾಸ್ತಿ ಸಾಗಾಣಿಕೆ ಮಾಡ್ತಾರೆ. ಇಲ್ಲಿ ನಮ್ಮಲ್ಲಿ ಉತ್ಪಾದನೆ ಕಡಿಮೆ, ಸಾಗಾಣಿಕೆ ಜಾಸ್ತಿ ಇದೆ. ಅದು ಸಾರ್ವಜನಿಕವಾಗಿ ಕಳ್ಳ ಕಳ್ಳ ರೀತಿಯಲ್ಲಿ ಸಾಗಾಣಿಕೆ ಮಾಡ್ತಾ ಇಲ್ಲ. ಅಂದ್ರೆ ಯಾರಿಗೆ ಗೊತ್ತಾಗದೇ ರೀತಿಯಲ್ಲಿ ಈ ಒಂದು ಮಾದಕ ವಸ್ತುಗಳನ್ನ ಸಾಗಾಣಿಕೆ ಮಾಡಿ ಯುವಕರಿಗೆ ಅದನ್ನ ಸೇವನೆ ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ. ಅಂತ ಮಾಹಿತಿಯನ್ನು ನೀವು ಖಂಡಿತವಾಗಿ ಪೊಲೀಸ್ ಇಲಾಖೆಗೆ ತಿಳಿಸಿದ್ರೆ ನಾವು ಮಾಹಿತಿ ಕೊಟ್ಟಿರ್ತಕ್ಕಂಥ ಮಾಹಿತಿದಾರರನ್ನು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ನಮಗಿನ್ನ ಮೇಲೆ ಕೋರ್ಟು ಒಂದು ಸೆಕ್ಷನ್ ಇದೆ, ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಇದು ಅಂತಲ್ಲ, ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಇದ್ದಾಗ ಅದನ್ನ ನೀವು ಮಾಹಿತಿ ಕೊಟ್ರೆ ನಾವು ನಮಗಿಂತ ಮೇಲೆ ನ್ಯಾಯಾಲಯಕ್ಕೂ ಸಹ ತಿಳಿಸಲ್ಲ. ಆದ್ರಿಂದ ಇಂಥ ವಸ್ತುಗಳ, ಈ ಮಾದಕ ವಸ್ತುಗಳ ಅವಾಯ್ಡ್ ಮಾಡಬೇಕು. ಅವ್ರ ಮೇಲೆ ಯಾರು ಸಾಗಾಣಿಕೆ ಮಾಡ್ತಾರೆ, ಯಾರು ಉತ್ಪಾದನೆ ಮಾಡ್ತಾರೆ ಅಂತ ಮೇಲೆ ಕೇಸ್ ಮಾಡಬೇಕು. ಜೊತೆಗೆ ಬರೀ ನಾನು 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 ತಗೊಂಡು ಸೇವೆನ ಮಾಡಿದೀನಿ ಸರ್ ಅಂತಂದ್ರೆ ನಾವು ಅವ್ರನ್ನೂ ಬಿಡಲ್ಲ, ಅವ್ರ ಮೇಲೂ ಸಹ ಕೇಸ್ ಮಾಡ್ತಾ ಇದೀವಿ. ನೀವು ಅಂಥವ್ರು ಏನಾದ್ರು ಕಂಡು ಬಂದ್ರೆ ಖಂಡಿತವಾಗಿ ನಾವು ನಮಗೆ ಮಾಹಿತಿಯನ್ನು ಕೊಡಿ. ಅಂಥ ವಸ್ತುಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಪ್ರತಿಯೊಬ್ಬರು ಸಹ, ಸಾರ್ವಜನಿಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಡಾಕ್ಟರ್ ಇರ್ಬೋದು, ಪೊಲೀಸ್ ಇರ್ಬೋದು, ಮತ್ತು ಎಲ್ಲಾ ಇಲಾಖೆಗಳು ಸಹ ಇರ್ಬೋದು, ಅಂತ ಮಾದಕ ವಸ್ತುಗಳನ್ನು ಅವಾಯ್ಡ್ ಮಾಡಿ ನಮ್ಮ ದೇಶವನ್ನು ನಾವು ಮುನ್ನಡೆಯಲಿಕ್ಕೆ, ಕೊಂಡೊಯ್ಲಿಕ್ಕೆ ನಾವೆಲ್ಲರೂ ಸಹಕಾರ ಕೈಜೋಡಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂದು ನಾವು ಮಾದಕ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ದಿನವನ್ನ ಆಚರಿಸ್ತಾ ಇದ್ವಿ. ಸೊ ಇಂದು ನಾವು ಸೊ ಇವರೆಲ್ಲರ ಒಂದು ಇಲಾಖೆಗಳ ಸಹಯೋಗದೊಂದಿಗೆ ಇಂದು ನಾವು ನಮ್ಮ ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು ಹಾಗೂ ನಮ್ಮ ಸಿಂಧನೂರಿನ ನಗರದ ಪೊಲೀಸ್ ವೃತ್ತ ನಿರೀಕ್ಷಕರು ಎಲ್ಲರ ಒಂದು ಸಹಯೋಗದೊಂದಿಗೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಹಾಗೂ ಯುವ ಜನ ಸಮೂಹಕ್ಕೆ ಈ ಮಾದಕ ವಸ್ತುಗಳ ಸೇವನೆಯಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ನಮ್ಮ ವಿದ್ಯಾರ್ಥಿಗಳು ಜಾಥಾ ಮೂಲಕ ಅವರಿಗೆ ಅರಿವನ್ನ ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಣ್ಣ ಸ್ವಲ್ಪ ಹಿಂದೆ ಬಾ ಅಣ್ಣ.
ಸೊ ನಾನು ಈ ಯುವ ಸಮೂಹಕ್ಕೆ ಕೇಳಿಕೊಳ್ಳೋದು ಏನಪ್ಪಾ ಅಂತಂದ್ರೆ, ನೀವು ಭಾರತ ದೇಶದ ಒಂದು ಶಕ್ತಿಯಾಗಿರ್ತೀರಿ. ಸಣ್ಣ ವಯಸ್ಸಿನಲ್ಲೇ ಈ ಮಾದಕ ವಸ್ತುಗಳ ಸೇವನೆಯಿಂದ ಎಲ್ಲ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಮಾನಸಿಕ ದೈಹಿಕ ಆರೋಗ್ಯವನ್ನ ಮೇಲೆ ದುಷ್ಪರಿಣಾಮವಾಗ್ತದೆ. ಸೊ ಇದನ್ನು ಅರಿತುಕೊಂಡು ನಾವು ಈ ಮಾದಕ ವಸ್ತುಗಳಿಂದ ದೂರವಿರಬೇಕು. ಯಾಕಂದ್ರೆ ಮಾದಕ ವಸ್ತುಗಳು ಯಾವ ರೂಪದಲ್ಲಿ ಬರ್ತಾವಂತ ನಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಜೀವನ ಬಹಳ ಮುಖ್ಯವಾಗಿರ್ತದೆ. ಎಲ್ಲರೂ ಕೂಡ ನಾವು ರೂಲ್ಸ್, ಆರೋಗ್ಯವನ್ನ ಕಾಪಾಡಿಕೊಳ್ಬೇಕಾದ್ರೆ ರೂಲ್ಸ್, ಕ್ರಮಗಳು ಏನಿದೆ ಅವನ್ನ ಪಾಲಿಸಿದ್ರೆ ಈ ಮಾದಕ ವಸ್ತುಗಳು ನಮ್ಮ ನಮ್ಮ ಸನಿಹಕ್ಕೆ ಬರಲು ಕೂಡ ಆ ಅಂಜ್ ಅಂಜಬೇಕು. ಆ ತರ ನಾವು ನಮ್ಮ ಜೀವನ ಶೈಲಿಯನ್ನ ರೂಪಿಸ್ಕೊಳ್ಬೇಕಂತೇಳಿ ನಾನು ಯುವ ಸಮೂಹಕ್ಕೆ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈಗಿನ ಯುವ ಸಮೂಹ ಬರೀ ಇದು ಇಂಟರ್ನೆಟ್ ಸೌಲಭ್ಯದಿಂದ ಹಾಗೂ ಈ ಮೊಬೈಲ್ ಮತ್ತು ಟಿವಿ ಬಳಕೆಯಿಂದ ಆ, ದುಷ್ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳಲು ಹಿಂದೇಟು ಹಾಕ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಪುಸ್ತಕಗಳನ್ನ ಓದಿ ಈ ಮಾದಕ ವಸ್ತುಗಳ ಬಗ್ಗೆ ಅದ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳಿಗೆ ತಿಳ್ಕೊಂಡು ನಾವು ಅದರಿಂದ ದೂರವಿದ್ದು ನಮ್ಮ ಆರೋಗ್ಯವನ್ನ ಕಾಪಾಡಿ ನಮ್ಮ ಆ, ದೀರ್ಘಾಯುಷ್ಯವನ್ನ ಕಾಪಾಡಿಕೊಳ್ಬೇಕಂತೇಳಿ ಯುವ ಸಮೂಹಕ್ಕೆ ನಾನು ಆ, ಜಾಗೃತವನ್ನು ಮೂಡಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.
ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು ದುಶ್ಚಟದಿಂದ
ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು ದುಶ್ಚಟದಿಂದ ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳಿಂದ
ಜೀವನ ನಡೆಸಿ.
ಮದ್ಯಪಾನ ತ್ಯಜಿಸಿ, ಮದ್ಯಪಾನ ತ್ಯಜಿಸಿ, ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು
ನೆಮ್ಮದಿಯ ಜೀವನ ನಡೆಸಿ. ನೆಮ್ಮದಿಯ ಜೀವನ ನಡೆಸಿ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ಮಾದಕ ವಸ್ತುಗಳು ಮಾದಕ ವಸ್ತುಗಳು ಮಾದಕ ವಸ್ತುಗಳು,
ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ.
ಮಾದಕ ವಸ್ತುಗಳು, ಮಾದಕ ವಸ್ತುಗಳು
ಆರೋ- ಆರೋಗ್ಯಕ್ಕೆ ಹಾನಿಕರ.
ಮಾದಕ ವಸ್ತುಗಳು
ಆರೋಗ್ಯಕ್ಕೆ ಹಾನಿಕರ.
ಮಾದಕ ವಸ್ತುಗಳು
ಆರೋಗ್ಯಕ್ಕೆ ಹಾನಿಕರ.
ಮಾದಕ ವಸ್ತುಗಳು ಮಾದಕ ವಸ್ತುಗಳು ಮಾದಕ ವಸ್ತುಗಳು ಮಾದಕ ವಸ್ತುಗಳು ವಸ್ತುಗಳು
ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿ ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಮನುಷ್ಯ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯ ಜೀವನ ನಾಶ.
ಮಾದಕ ವಸ್ತುಗಳು, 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 ಮಾದಕ ವಸ್ತುಗಳು ಮಾದಕ ವಸ್ತುಗಳು ದುಶ್ಚಟದಿಂದ
ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ಮಾದಕ ವಸ್ತುಗಳು,
ಆರೋಗ್ಯಕ್ಕೆ ಹಾನಿಕರ.
ಮಾದಕ ವಸ್ತುಗಳು, ಮಾದಕ ವಸ್ತುಗಳು, ಮಾದಕ ವಸ್ತುಗಳು,
ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ.
ಮಾದಕ ವಸ್ತು.
ಮಾದಕ ವಸ್ತುಗಳು, ಮಾದಕ ವಸ್ತುಗಳು. ದುಶ್ಚಟದಿಂದ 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 ಮಾದಕ ವಸ್ತುಗಳು,
ಆರೋಗ್ಯಕ್ಕೆ ಹಾನಿಕರ.
ಮಾದಕ ವಸ್ತುಗಳು, ಮಾದಕ ವಸ್ತುಗಳು,
ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ದುಶ್ಚಟದಿಂದ
ಮನುಷ್ಯನ ಜೀವನ ನಾಶ.
ಮಾದಕ ವಸ್ತುಗಳು ದುಶ್ಚಟದಿಂದ ಮಾದಕ ವಸ್ತುಗಳು, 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 ಮಾದಕ ವಸ್ತುಗಳು.
ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline.
Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.